ಫೆಬ್ರವರಿ 9ರಂದು davanagere ಜಿಲ್ಲೆಯ ಚನ್ನಗಿರಿಯ ಪ್ರತಿಷ್ಠಿತ ತುಮ್ಕೋಸ್ಗೆ ಚುನಾವಣೆ ನಡೆಯಲಿದ್ದು, ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನಲ್ಲಿ HS Shivakumar and team ಪ್ರಚಾರ ನಡೆಸಿದರು. ಇದೇ ವೇಳೆ ಮಾತನಾಡಿದ HS Shivakumar, ಕಳೆದ 5 ವರ್ಷಗಳಲ್ಲಿ ಅಧಿಕಾರದಲ್ಲಿ ಇದ್ದವರು ಆಡಳಿತ ನಡೆಸುವಲ್ಲಿ ವಿಫಲರಾಗಿದ್ದು, ಅದನ್ನು ಮತದಾರರಿಗೆ ತಿಳಿಸುವ ಕೆಲಸ ಮಾಡುತ್ತಿದ್ದು, ಈ ಬಾರಿ ನಮ್ಮ ಟೀಮ್ ಗೆಲ್ಲುತ್ತದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಾವು ಅಧಿಕಾರಕ್ಕೆ ಬಂದರೆ ಬೃಹತ್ ಸೂಪರ್ ಮಾರ್ಕೆಟ್ ನಿರ್ಮಾಣ ಮಾಡಬೇಕೆಂಬ ಕನಸು ಇದೆ. ಅದೇ ರೀತಿ ನಮ್ಮ ರೈತರಿಗಾಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ, ಸ್ಕೂಲ್, ಬ್ಯಾಂಕ್ ಸೇರಿದಂತೆ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ ಎಂದರು.
ಚುನಾವಣೆ ಫೆಬ್ರವರಿ 9ಕ್ಕೆ ಇದೆ. ನಾವೆಲ್ಲರೂ ಕೂಡ ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀವಿ. ಜನಗಳಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಕಳೆದ 5 ವರ್ಷ ಏನು ಈಗಿರೋ ಅಧ್ಯಕ್ಷರು ಕೆಲಸ ಮಾಡಿದಾರೋ ಆ ಕೆಲಸಗಳೇ ನಮ್ಗೆ ವರದಾನ ಆಗಿದ್ದಾವೆ. ಏನೂ ಕೆಲಸ ಇಲ್ಲ, ಎಲ್ಲ ಪ್ರಾಜೆಕ್ಟ್ಗಳು ಫ್ಲಾಪು, ಒಳ್ಳೆ ಮೆಟೀರಿಯಲ್ ಬರ್ತಾ ಇಲ್ಲ. ಅವ್ರೇನು ಆಡಳಿತದಲ್ಲಿ ವಿಫಲತೆ ಆಗಿದ್ದಾರೋ ಹಿಂದೆ ಇವ್ರು 5 ವರ್ಷ, ಅದರಿಂದ ನಾವು 10 ವರ್ಷ ಇದ್ದ ಜನ ಕಂಪೇರ್ ಮಾಡ್ತಾ ಇದ್ದಾರೆ, ಅವತ್ತು ಆಡಳಿತ ಹೆಂಗಿತ್ತು, ಇವತ್ತು ಆಡಳಿತ ಹೆಂಗಿದೆ ಅಂತಂತೇಳಿ ಜನಗಳಲ್ಲಿ ಮಂದಟ್ಟಾಗಿದೆ. ಈ ಕಳೆದ 5 ವರ್ಷದಲ್ಲಿ ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ಬಿದ್ದು ಕುಸಿತೋಗಿದೆ ಅಂತಂತೇಳಿ. ಹಾಗಾಗಿ ಎಲ್ಲ ರೀತಿಯಿಂದನೂ ಕೂಡ ಒಳ್ಳೆ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ ನಮಗೆ. ನಾವು ಇಡೀ ಟೀಮ್ ಗೆಲ್ತೀವಿ. ಅಜೆಂಡಾ ಮುಂದಿನ ದಿನಗಳಲ್ಲಿ ಒಂದು ಚನ್ನಗಿರಿಯಲ್ಲಿ ಒಂದು ಸೂಪರ್ ಮಾರ್ಕೆಟ್ ಮಾಡ್ಕೊಂಡು ಹಿಂದೆ ಈಗ 5 ವರ್ಷದಿಂದ ಶುರು ಮಾಡಿದ್ದು, ಅದು ಸೂಪರ್ ಮಾರ್ಕೆಟ್ ಆಗಿಲ್ಲ. ಸುಮ್ಮನೆ ಒಂದು ಚಿಕ್ಕದಾಗಿ ಒಂದು 2-3 ಅಂಗಡಿ ಮಾಡಿದ್ದಾರೆ. ಅದರಲ್ಲಿ ಒಂದು ದಿನಸಿ ಅಂಗಡಿ, ಒಂದು ಪ್ಲಾಸ್ಟಿಕ್ ಅಂಗಡಿ, ಮತ್ತೊಂದು ಬಟ್ಟೆ ಅಂಗಡಿ, ಯಾವುದೂ ಕೂಡ ಪರಿಪೂರ್ಣ ಆಗಿಲ್ಲ. ನಾವೇನು ಅಂದ್ಕೊಂಡಿದ್ವೋ ಅದರ 10ನೇ ಒಂದು ಭಾಗ ಕೂಡ ಬಿಸ್ನೆಸ್ ನಡೀತಾ ಇಲ್ಲ ಅದರಲ್ಲಿ. ಇದೊಂಥರ ಅಟ್ಟರ್ ಫ್ಲಾಪ್. ಅದು ಒಂದು 100 ಕೋಟಿ ಬಿಸ್ನೆಸ್ ಮಾಡಬೇಕು ಅಂತ ಹೊರಟಿದ್ವಿ, 9 ಕೋಟಿ ಬಿಸ್ನೆಸ್ ಆಗಿದೆ ಕಳೆದ ವರ್ಷ. ಹಂಗಾಗಿ ಅದನ್ನು ಫಸ್ಟ್ ಸರಿ ಮಾಡಬೇಕು. ಅದರಲ್ಲಿ ನಾವು ಸುಮಾರು ವರ್ಷಕ್ಕೆ 5-6 ಕೋಟಿ ಆದಾಯ ಬರಬೇಕು ಅಂತ ಚಿಂತನೆ ಇಟ್ಕೊಂಡು ಈಗ 5 ವರ್ಷದಿಂದ ಮಾಡಿದ್ದು ಹಂಗೆ ಫ್ಲಾಪ್ ಆಗಿದೆ, ಪೆಂಡಿಂಗ್ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಸಕ್ಸಸ್ಫುಲ್ಲಾಗಿ ಫುಲ್ ಫ್ಲೆಜ್ಜಾಗೆ ಸೂಪರ್ ಮಾರ್ಕೆಟಾಗಿ ಶುರು ಮಾಡ್ತೀವಿ. ಹಾಸ್ಪಿಟ್ಲು ಮಾಡಬೇಕು ಅಂತ ಇದ್ದೀವಿ. ನಮ್ಮ ಚನ್ನಗಿರಿಯಲ್ಲಿ ಹತ್ರದಲ್ಲಿ ಶಿವಮೊಗ್ಗ, davanagere ಬಿಟ್ಟರೆ ಎಲ್ಲೂ ಒಳ್ಳೆ ಹಾಸ್ಪಿಟ್ಲುಗಳಿಲ್ಲ. ತುಂಬ ಜನ ರೈತರುಗಳು ಈ ಹಾರ್ಟ್ ಅಟ್ಯಾಕ್ ಅಂತ ಕೇಸ್ಗಳು ಅಥವಾ ಸ್ನೇಕ್ ಬೈಟ್ ಅಂತ ಕೇಸ್ಗಳು, ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಇಲ್ಲಿಂದ davanagere, ಶಿವಮೊಗ್ಗಕ್ಕೆ ಹೋಗೋದ್ರೊಳಗೆ ತೀರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಎಕ್ಸ್ಪೆನ್ಸ್ ಕೂಡ ಇಲ್ಲಿಂದ ಹೋಗಬೇಕು ಅಂದರೆ 2-3 ಸಾವಿರ ರೂಪಾಯಿ ಕಾರಲ್ಲಿ ಹೋಗಬೇಕು ಅಂದರೆ, ಬಡ ರೈತ ಕೂಲಿ ಕಾರ್ಮಿಕರು ಹೋಗಬೇಕು ಅಂತಂತೇಳಿದ್ರೆ ದಿನಕ್ಕೆ ಒಂದು ದಿನದ ಕೂಲಿ ಹೋಗುತ್ತೆ, ಮತ್ತು ಹೋಗಿ ಬರೋಕ್ಕೆ 500-1000 ರೂಪಾಯಿ ಖರ್ಚು, ಹಾಸ್ಪಿಟ್ಲ್ ಖರ್ಚು ಮೇಲೆ. ಅದ್ರ ಬದಲು ನಮ್ಮಲ್ಲೇ ಒಂದು ಹಾಸ್ಪಿಟ್ಲ್ ಆದರೆ ಇಲ್ಲೇ ಲೋಕಲ್ಲಾಗೆ ತೋರಿಸ್ಕೊಂಡು ನೆಮ್ಮದಿಯಿಂದ ಇರ್ಬೋದು ಅನ್ನೋ ದೃಷ್ಟಿಯಿಂದ ಹಾಸ್ಪಿಟ್ಲು ಮಾಡಬೇಕು ಅಂತ ಹೊರಟಿದ್ದೀವಿ. ಅದು ಕೂಡ ಎಂಥ ಸಮಯದಲ್ಲೂ ಕೂಡ ನಮ್ಮ ರೈತಂಗೆ ಹಣ ಇಲ್ಲ ಅಂತ ಪಾಕೆಟಲ್ಲಿ ಹಣ ಇಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗದೇ ಇರೋದು, ಅಥವಾ ಈ ಬಟ್ಟೆ ಮತ್ತು ಆಹಾರಕ್ಕೆಂದೂ ಕೂಡ ನಾನು ಯೋಚನೆ ಮಾಡಿದೆ ಕೊರತೆ ಅಂತ ಅನ್ನಿಸ್ಬಾರ್ದು ಅಂತ ದೃಷ್ಟಿಯಿಂದ ವರ್ಷ ಪೂರ್ತಿ ಅವ್ರಿಗೆ ಕ್ಯಾಶ್ಲೆಸ್ ಫೆಸಿಲಿಟಿ, ಹಾಸ್ಪಿಟ್ಲಿಗೂ ಏನು ದುಡ್ಡು ಕಟ್ಟಬೇಕಾಗಿಲ್ಲ. ಅಲ್ಲೊಂದು ಕಾರ್ಡ್ ಕೊಡ್ತೀವಿ, ಅದು ಸ್ವೈಪ್ ಮಾಡಿದರೆ ಅವ್ನು ಏನು ಖರ್ಚಿರುತ್ತೋ ಅದು ನಮ್ಮ ಮೇಯ್ನ್ ಅಕೌಂಟ್ಗೆ ಹೋಗಿ ಖರ್ಚು ಬೀಳುತ್ತೆ. ವರ್ಷಕ್ಕೊಂದ್ಸರಿ ಅವ್ರು ಅಡಿಕೆ ಮಾರಿದಾಗ ಅಷ್ಟು ಜಮಾ ತಗೊಂಡು ಉಳ್ದದನ್ನ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ತುಮ್ಕೋಸ್ ಅಂದರೆ ಎಚ್ ಎಸ್ ಶಿವಕುಮಾರ್, ಎಚ್ ಎಸ್ ಶಿವಕುಮಾರ್ ಅಂದರೆ ತುಮ್ಕೋಸು. ಇವತ್ತು ನಾನೊಬ್ಬ ರೈತನಾಗಿ, ಅಡಿಕೆ ಬೆಳೆಗಾರನಾಗಿ ನಾನಿವತ್ತು ಏನು ಹೇಳ್ತೀನಿ ಅಂದರೆ, ನಾನು ತುಮ್ಕೋಸ್ ಈ ಹಿಂದೆ ಸುಮಾರು ಒಂದು 15-20 ವರ್ಷದ ಹಿಂದಿನ ನೋಡಿದ ತುಮ್ಕೋಸು ವಿಭಿನ್ನವಾದ ಒಂದು ಅಭಿವೃದ್ಧಿನ ಕಂಡಿರುವಂಥ ತುಮ್ಕೋಸ್. ಇವತ್ತು ತುಮ್ಕೋಸ್ ಎಷ್ಟೋ ಜನ ಬಹುಮುಖ್ಯವಾಗಿ ರೈತರು ಹೇಳೋದು ಏನಪ್ಪ ಅಂದರೆ, ತುಮ್ಕೋಸ್ ಅಂತಂದರೆ ಇವತ್ತು ರಾಷ್ಟ್ರದಲ್ಲೇ ಅತ್ಯುತ್ತಮ ಸೊಸೈಟಿ ಅನ್ನೋ ಒಂದು ಹೆಸರನ್ನ ತಂದು ಕೊಟ್ಟರು. ಆನಂತರ ತುಮ್ಕೋಸ್ ಈ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಈ ಬ್ರಾಂಚಸ್ಗಳು ಹಾಗೂ ಬಂಕ್ಗಳು, ATMಗಳು, ಹಲವಾರು ಚಿಂತನೆಗಳನ್ನು ಒಂದು ತುಮ್ಕೋಸ್ ಸಂಸ್ಥೆಯಿಂದ ಒಂದು ಸೊಸೈಟಿಯಿಂದ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ನಿಜಕ್ಕೂ ನಮಗೆ ಹೆಮ್ಮೆ ಅನಿಸುತ್ತೆ. ಎಚ್ ಎಸ್ ಶಿವಕುಮಾರ್ ಅಂತ ಒಬ್ಬ ನಾಯಕರು ಬೇಕು. ಕಳೆದ ಚುನಾವಣೆಯಲ್ಲಿ ಅವರ ತಂಡ ಬರಲಿದ್ದು ತುಂಬ ನಾವು ರೈತರಾಗಿ ನಮಗೆ ನೋವಿದೆ. ಏಳು ಬೀಳುಗಳು ಆ 5 ವರ್ಷದ ಈ ಅವರು ಇಲ್ಲದ ಒಂದು 5 ವರ್ಷದಲ್ಲಿ ತುಂಬ ಏಳು ಬೀಳುಗಳನ್ನು ನಾವು ಕಂಡಿದ್ದೀವಿ. ಹೀಗೆ ಮುಂದೆ ಆಗಬಾರ್ದು ಅನ್ನೋ ಒಂದು ನಮಗೆ ಒಂದು ಇದಿದೆ. ರೈತನಾಗಿ, ನಾನೊಬ್ಬ ರೈತನಾಗಿ ಮತ್ತೆ ತುಮ್ಕೋಸ್ ಅಭಿವೃದ್ಧಿ ಒಳ್ಳೆಯ ಅಭಿವೃದ್ಧಿ ಆಗಬೇಕು ಅನ್ನೋದೊಂದು ನನ್ನ ರೈತ ಅಭಿಲಾಷೆ ಆಗಿದೆ.